ಒಂದು ದೂರದ ಊರು ಪ್ರೇತಾಪುರ. ಅದನ್ನ ಮರಣಪುರ ಅಂತ ಕೂಡ ಕರೀತಾರೆ. ಅಲ್ಲೊಂದು ದಟ್ಟ ಕಾಡು, ತುಂಬ ಭಯಂಕರವಾದ ಕಾಡು. ಆ ಕಾಡಿನ ಮಧ್ಯ ಒಂದು ಒಂಟಿ ಮನೆ. ಆ ಪಾಳು ಬಿದ್ದ ದೊಡ್ಡ ಮನೆ ನೋಡ್ತಾ ಇದ್ರೇನೆ ಮೈ ಜುಮ್ಮನ್ಸೋಷ್ಟು ಭಯ ಆಗುತ್ತೆ. ಒಣಗಿದ ಎಲೆಗಳು, ಜೇಡರ ಬಲೆ, ಸೂರ್ಯನ ಬೆಳಕು ಸಹ ಕಾಣದ ಒಂದು ಜೋಕಾಲಿ, ಗಾಳಿ ಬೀಸದಿದ್ದರೂ ತೂಗುವ ಜೋಕಾಲಿ, ಮುಚ್ಚಿದರೂ ತೆರೆದಂತೆ ಇರುವ ಬಾಗಿಲು, ಒಳಗೆ ಬಾ ಎಂದು ಕರೆದಂತೆ. ಬಾಗಿಲು ದಾಟಿ ಒಳಗೆ ಹೋದವರು ಮರಳಿ ಬಂದ ಇತಿಹಾಸನೇ ಇಲ್ಲ. ಒಂದ್ಸಲ ಐದು ಜನ ಸ್ನೇಹಿತರು ಕಾಲೇಜ್ ಮುಗಿಸ್ಕೊಂಡು ಕೆಫೆ ಒಂದರಲ್ಲಿ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ರವಿ ಸ್ಟ್ರಾಂಗ್ ಹುಡುಗ, ಪ್ರಣವ್ ಮೃದು ಸ್ವಭಾವ, ನಿಖಿಲ್ ಕಾಮಿಡಿಯನ್ ಜೊತೆಗೆ ತರಲೆ ಹುಡುಗ ಕೂಡ, ಸ್ವಾತಿ ಸ್ವಲ್ಪ ಮುಂಗೋಪಿ, ಪಲ್ಲವಿ ಬಾಯ್ ಬಡ್ಕಿ. ಎಲ್ಲರ ಜೊತೆಲಿ ಕುತ್ಕೊಂಡು ಕಾಫಿ ಕುಡಿತಾ ಇರ್ತಾರೆ. ರವಿ ತನ್ನ ಸ್ನೇಹಿತರನ್ನ ನೋಡ್ತಾ, ಹೇಗಿದ್ರೂ ಒಂದು ತಿಂಗಳು ಸ್ಟಡಿ ಹಾಲಿಡೇಸ್ ಇದೆ, ನಾವ್ಯಾಕೆಲ್ಲರೂ ಟ್ರಿಪ್ ಹೋಗಬಾರ್ದು ಅಂತ ಕೇಳ್ತಾನೆ. ಅದಕ್ಕೆ Swathi, hello sir, study holidays ಕೊಟ್ಟಿರೋದು ಮನೇಲಿ ಕೂತ್ಕೊಂಡು ಓದಲಿ ಅಂತ, ನಾಯಿ ಥರ ಸುತ್ತಕ್ಕಲ್ಲ ಅಂತ ಹೇಳ್ತಾಳೆ. ಅಮ್ಮ ಸ್ವಾತಿ, ಸಾಕು ಸುಮ್ಮನೆ ಇರು, ನಾನು ಕಂಡಿಲ್ವಾ ನೀನು ತಿಂಗಳು ಪೂರ್ತಿ ಓದೋದು? ಅಲ್ಲ ಕಣೆ, ಒಂದು ತಿಂಗಳು ರಜಾ ಇದೆ, ಅದರಲ್ಲಿ ಒಂದು ಮೂರು ದಿನ ಟ್ರಿಪ್ ಹೋದರೆ ಏನಾಗುತ್ತೆ? ಹೌದು ಸ್ವಾತಿ, ನಮಗೂ ಈ ಬೋರಿಂಗ್ ಲೈಫಲ್ಲಿ ಒಂದು ಥ್ರಿಲ್ಲಿಂಗ್ ಆಗಿರುತ್ತೆ. ನನಗಂತೂ ಎಲ್ಲಾದರೂ ದೂರ ಹೋಗಿ ಚೆನ್ನಾಗಿ ಸುತ್ತಾಡ್ಕೊಂಡು ಮಜಾ ಮಾಡಿಕೊಂಡು ಒಂದು ಒಳ್ಳೆ ಮೆಮೊರಿ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇದೆ. ಆವಾಗ ನಮಗೂ ಮೈಂಡ್ ಫ್ರೆಶ್ ಆಗುತ್ತೆ, ಮನಸ್ಸಿಗೂ ಖುಷಿ ಆಗುತ್ತೆ. ಅಲ್ಲಿಂದ ಬಂದಮೇಲೆ ಓದ್ಕೊಂಡ್ರೆ ಇನ್ನೂ ಚೆನ್ನಾಗಿ ತಲೆಗೋಗುತ್ತೆ. ನೀನು ಸುಮ್ಮನೆ ಇರು, ಇನ್ನು ಯಾರು ಏನೂ ಹೇಳೋದು ಬೇಡ. ನಾವೆಲ್ಲ ಟ್ರಿಪ್ ಹೋಗ್ತೀವಿ, ಹೋಗೇ ಹೋಗ್ತೀವಿ ಅಷ್ಟೆ. ಆಯಿತು ಬಿಡಮ್ಮ ಪಲ್ಲು, ನಿಮ್ಮಮ್ಮ ನಿನಗೆ ಪಲ್ಲವಿ ಅಂತ ಹೆಸರಿಡೋ ಬದಲು ಬಾಯಿ ಬಡ್ಕಿ ಅಂತ ಇಡಬೇಕಿತ್ತು. ಯಾವಾಗ ನೋಡಿದ್ರು ಒಟ್ಟ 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 ಅಂತಾನೆ ಇರ್ತೀಯ, ನಿನಗೆ ಮಾತು ಕೊಡೋಕ್ಕಾಗತ್ತಾ? ಸರಿ ಆಯಿತು, ಟ್ರಿಪ್ ಹೋಗೋಣ, ಆದರೆ ಎಲ್ಲಿಗೆ ಹೋಗೋಣ? ಎಲ್ಲಾದರೂ ಒಳ್ಳೆ ಸಸ್ಪೆನ್ಸ್, ಥ್ರಿಲ್ಲಿಂಗ್, ಬ್ಯೂಟಿಫುಲ್ ಆಗಿರೋ ನೇಚರ್ ನೋಡೋಕೆ ಹೋಗೋಣ. ಹೇ ಮಗ, ನಿನ್ನೆ ಇನ್ಸ್ಟಾಗ್ರಾಮಲ್ಲಿ ಯಾರೊಬ್ಬರು hauntedhouse ಬಗ್ಗೆ ಒಂದು ವಿಡಿಯೋ ಮಾಡಿದರು. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಕಾಡು, ನೀರು, ಗಾಳಿ, ಪೀಸ್ಫುಲ್ ವಾತಾವರಣ. ಈ ಗಾಡಿ ಸೌಂಡು, ಪೊಲ್ಯೂಷನ್ ಎಲ್ಲ ನೋಡಿ ನೋಡಿ ಬೇಜಾರಾಗಿದೆ. ಅಲ್ಲಿಗೆ ಹೋದರೆ ನಮ್ಮ ಹಾರ್ಟ್ ಚಿಟ್ಟೆ ಥರ ಹಾರಾಡುತ್ತೆ. ಏನು ಹಾಂಟೆಡ್ ಹೌಸಾ? ಕೇಳೋಕ್ಕೆ ಭಯ ಆಗ್ತಿದೆ. ಲೋ ನಿಖಿಲ್, ನಿನ್ನ ಮಾತು ಕೇಳಿ ಏನಾದರೂ ಹೋದರೆ ಚಿಟ್ಟೆ ಥರ ನಮ್ಮ ಮನ್ಸು ಹಾರಾಡಲ್ಲ, ನಮ್ಮ ಆತ್ಮಗಳು ಗಾಳಿಲಿ ಹಾರಾಡುತ್ತೆ ಅಷ್ಟೆ. ಹೇ ಪಲ್ಲು, ಸುಮ್ಮನೆ ಇರು, ಒಳ್ಳೆ ಪುಕ್ಲಿ ಥರ ಮಾತಾಡಬೇಡ. ಅವರೇನೋ ಆಡಿಯನ್ಸ್ ನೋಡಲಿ ಅಂತ hauntedhouse ಅಂತ ಹಾಕಿರ್ತಾರೆ. ನಾವು ಹೋಗಿ ನೋಡಿದ್ರೆ ತಾನೇ ಗೊತ್ತಾಗೋದು. ನಾವು ಅದನ್ನು ವಿಡಿಯೋ ಮಾಡಿ ಹಾಕೋಣ, ಆವಾಗ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಗೊತ್ತಾಗುತ್ತೆ. ಲೋ ನಿಖಿಲ್, ನೀನು ಲೊಕೇಶನ್ ಸೇವ್ ಮಾಡ್ಕೊ, ನಾನು ಗಾಡಿ ವ್ಯವಸ್ಥೆ ಮಾಡ್ತೀನಿ. ನಾಳೆ ಬೆಳಗ್ಗೆ ಎಲ್ಲರೂ ರೆಡಿ ಇರಿ ಆಯಿತಾ? ಮಗ, ಗಾಡಿ ನಾನೇ ಅರೇಂಜ್ ಮಾಡ್ತೀನಿ, ನಾನು ಕೇಳಿದರೆ ಅಪ್ಪ ಇಲ್ಲ ಅಂತ ಹೇಳಲ್ಲ. ಸೊ ಎಲ್ಲರೂ ರೆಡಿ ಇರಿ, ನಾಳೆ ನಾನೇ ಬಂದು ಪಿಕ್ ಮಾಡ್ತೀನಿ. ಆದರೆ ಡ್ರೈವಿಂಗ್ ಮಾತ್ರ ಶೇರ್ ಮಾಡಬೇಕು. ಪ್ರಣವ್, ನೀನು ಅದ್ರ ಬಗ್ಗೆ ಯೋಚನೆನೇ ಮಾಡಬೇಡ. ನಾನು ಕಾರ್ನ ಏರೋಪ್ಲೇನ್ ಏರೋಪ್ಲೇನ್ ಥರ ಹಾರಿಸ್ಕೊಂಡು ಹೋಗ್ತೀನಿ. ಅಮ್ಮ ಪಟಾಕಿ ಪಲ್ಲವಿ, ನೀನು ಹಾರ್ಸೋಕೆ ಈ ಸಲ ದಸರಾಲಿ ಕಾರ್ ಕೊಡಿಸ್ತೀನಿ, ಅದನ್ನು ಝುಯ್ ಅಂತ ಹಾರಿಸ್ಕೊಂಡು ಓಡಿಸುವಂತೆ. ಪ್ಯಾಕಿಂಗ್ ಎಲ್ಲ ಮಾಡ್ಕೋಬೇಕು, ಜಾಸ್ತಿ ಟೈಮ್ ಇಲ್ಲ, ನಡೀರಿ ಹೋಗೋಣ ಅಂತ ಹೇಳ್ತಾ ಎಲ್ಲರೂ ಮನೆಗೆ ಹೊರಡ್ತಾರೆ. ಬೆಳಗ್ಗೆ ಎಲ್ಲರೂ ಕಾರ್ ಹತ್ತಿ ಹೊರಡ್ತಾರೆ. ಲೊಕೇಶನ್ ನೋಡಿಕೊಂಡು ಪ್ರೇತಾಪುರ ತಲುಪ್ತಾರೆ. ಅವರು ತಲುಪೋ ಅಷ್ಟರಲ್ಲಿ ರಾತ್ರಿ ಆಗಿರುತ್ತೆ.
ಕಾರ್ ಬಂದು hauntedhouse ಮುಂದೆ ನಿಲ್ಲುತ್ತೆ. ಕಾರ್ ಇಳಿದು ಎಲ್ಲರೂ ಮನೆ ಮುಂದೆ ಬರ್ತಾರೆ. ಮನೆ ನೋಡಿದ ಸ್ವಾತಿ, ನಾವಿಲ್ಲಿಗೆ ಬಂದು ತಪ್ಪು ಮಾಡಿದ್ವಾ, ನಂಗೆ ಯಾಕೋ ಭಯ ಆಗ್ತಿದೆ ಅಂತ ಹೇಳ್ತಾಳೆ. ಅದೇ ಸಮಯದಲ್ಲಿ ಏನೋ ಶಬ್ದ ಕೇಳಿಸುತ್ತೆ. ಭಯದಿಂದ ಎಲ್ಲರೂ ಮನೆ ಒಳಗೆ ಓಡಿ ಹೋಗ್ತಾರೆ. ಒಳಗೆ ಹೋದ ತಕ್ಷಣ ಡೋರ್ ತಟ್ಟಂತ ಕ್ಲೋಸ್ ಆಗುತ್ತೆ. ಅವರು ಒಳಗೆ ಬರೋದನ್ನೇ ಕಾಯ್ತಾ ಇದ್ದೆ ಅನ್ನೋಷ್ಟು ರಭಸ. ಡೋರ್ ಕ್ಲೋಸ್ ಆಗಿದ್ದು ನೋಡಿ ಗಾಬರಿಯಿಂದ ಡೋರ್ ಓಪನ್ ಮಾಡೋಣ ಅಂತ ನಿಖಿಲ್ ಡೋರ್ ಬಳಿ ಹೋಗ್ತಾನೆ. ಎಷ್ಟೇ ಪ್ರಯತ್ನ ಪಟ್ಟರೂ ಡೋರ್ ತೆಗಿಯೋಕೆ ಸಾಧ್ಯನೇ ಆಗಲ್ಲ. ಅದನ್ನ ನೋಡಿದ ರವಿ, ಹೋಗ್ಲಿ ಬಾರೋ, ಹಳೇ ಡೋರಲ್ವಾ, ಗಾಳಿಗೆ ಹಾಕೊಂಡಿದೆ ಅನ್ಸತ್ತೆ, ಇವಾಗ ಮಲ್ಕೊಳ್ಳೋಣ, ಸುಸ್ತಾಗಿದೆ, ಬೆಳಗ್ಗೆ ನೋಡ್ಕೊಂಡ್ರಾಯ್ತು ಅಂತ ಹೇಳ್ತಾ ರವಿ, ಪ್ರಣವ್ ಮತ್ತು ನಿಖಿಲ್ ಒಂದು ರೂಮ್ ಒಳಗಡೆ ಹೋಗಿ ಮಲ್ಕೊತಾರೆ. ಸ್ವಾತಿ ಮತ್ತು ಪಲ್ಲವಿ ಇನ್ನೊಂದು ರೂಮ್ನಲ್ಲಿ ಮಲ್ಕೊತಾರೆ. ಆಯಾಸ ಆಗಿದ್ದ ಕಾರಣ ಎಲ್ಲರೂ ಬೇಗ ನಿದ್ದೆ ಮಾಡ್ತಾರೆ. ಮಧ್ಯರಾತ್ರಿ ನಿಖಿಲ್ಗೆ ಎಚ್ಚರ ಆಗುತ್ತೆ. ನೀರು ಕುಡಿಯೋಣ ಅಂತ ಎದ್ದು ರೂಮಿಂದ ಹೊರಗೆ ಬರ್ತಾನೆ. ನಿದ್ದೆಗಣ್ಣಲ್ಲಿ ಹಾಲಲ್ಲಿ ನಡ್ಕೊಂಡು ಹೋಗ್ತಾ ಇರೋ ಸಮಯದಲ್ಲಿ ಅವನಿಗೆ ಅಲ್ಲಿ ಯಾರೋ ನಿಂತಿರೋ ಥರ ಕಾಣಿಸುತ್ತೆ. ಅದನ್ನ ನೋಡಿ ಅವನು ಭಯದಿಂದ ಜೋರಾಗಿ ಕಿರ್ಚ್ಕೋತಾನೆ. ಅವನು ಕಿರ್ಚೋ ಸೌಂಡ್ ಕೇಳಿ ಎಲ್ಲರೂ ಅಲ್ಲಿಗೆ ಓಡ್ ಬರ್ತಾರೆ. ರವಿ ನಿಖಿಲ್ ಹತ್ರ ಬಂದು, ಏನಾಯ್ತು, ಯಾಕೋ ಒಳ್ಳೆ ದೆವ್ವ ನೋಡ್ದವ್ರ ಥರ ಕಿರ್ಚ್ಕೋತಾ ಇದೀಯಾ, ಏನೋ ಆಯ್ತು ಅಂತ ಕೇಳ್ತಾನೆ. ದೆವ್ವ ದೆವ್ವ ಮಗ ಅಂತ ಕೈ ತೋರಿಸ್ತಾನೆ. ಎಲ್ಲರೂ ಅವನ ಕೈ ತೋರಿಸಿದ ಕಡೆ ತಿರುಗ್ತಾರೆ.